ಜಾತ್ರೆಯಾಗ ನೋಡ್ರಿ ನೀವು ಹುಡುಗರು, ನಮ್ಮ ಹುಡುಗರು ಮನ್ಯಾಗ ಹತ್ತು ರೂಪಾಯಿ ಕೊಡಂಗಿಲ್ಲ ಹಾಲಿನ ಪ್ಯಾಕೆಟ್. ಹುಡುಗಿ ಹೇಳ್ತಾರ, ಒಂದ್ ನಕಲೇಸ್ ತಂದನ ಹಾಕೋಬೇಕಾ ನೀ? ಹಾ ಹೌದಪ್ಪ, ನಿನ್ನ ನಕಲೇಸ್ ಹಾಕೊಂಡ ಇರ್ತಾಳ ಈ ಜಾತ್ರೆಯಾಗ. ಮುಂದಿನ ವರ್ಷ ಜಾತ್ರೆಯಾಗ ಮತ್ತೊಬ್ಬನ ಮದ್ವಿ ಮಾಡ್ಕೊಂಡ್ ಹೋಗಿರ್ತಾಳ. ಈ ವರ್ಷ ಜಾತ್ರೆಯಾಗ ನೀ ಕಾಂದ ಬಜ್ಜಿ ಹಿಡ್ಕೊಂಡ್ ಮರತಿ ಓ ಜ್ಞಾನ ಗೆಳತಿ, ಹಂಗ ಆಗ್ಬಾರ್ದು ಬಾಳೆ. ಹಾ ಹ್ಮ್ ಹೌದು ಇಲ್ಲಿ. ಸೊ ಹಿಂಗ ಈಗ ಜಾನಪದ ಯಾವ್ಯಾವ ಕೇಳ್ರಿ. ಹಾ ಏಯ್ ನೀವೇನ್ ಮಾಡ್ರಿ ಇಬ್ರು ಬಂದ? ಏಯ್ ಹಾ ನಿನಗೇನ ಬಂಗ ನಿನಗೇನ್ ಹತ್ತೈತ? ಶೆಡ್ಡಿಗೆ ಬಾ ಅಡ್ಡ ಶೆಡ್ಡಿಗೆ ಶೆಡ್ಡಿಗೆ ಕರಿತಾನವ. ಬ್ಯಾಡಗಪ್ಪ ಮಮ್ಮ, ಶೆಡ್ ಪಡ್ಡ ಹುಷಾರ್ ಮಾಡಬೇಡ, ಆರಾಮ್ ನಡ್ದೈತ್ ಜೀವನ, ಹೆಂಡ್ತಿ ಮಕ್ಕಳ ಅಂತೇಳಿ. ಹಾ ಯಪ್ಪ, ಶೆಡ್ಡಿಗೆ ಹೊಡ್ ಚಡ್ಡಿ ತೆಗದ್ರು ಏನ ಬ್ಯಾರೆ ಆಕೈತಿ ಅವಾರ. ಬ್ಯಾಡ ಹಿಂಗ, ಯಾಕಂದ್ರ ಹಬ್ರೇಡ್ ಕಾಲ ಐತಿ ಮಮ್ಮಗೋರ್ಯ. ಯಾಕಪ್ಪ ಅಂದ್ರ ಮೊದಲ್ ಇತ್ತ ಅಕ್ಕಗೋರ್ಯ ಹೆಂಗೈತಿ ಅಯ್ಯ ಆರಾಮ? ಹೌದ ಅಯ್ಯ, ಹಿಂಗ ಚದ್ದರ್ ಗಿದ್ದರ್ ಹಾಕೊಂಡ್ ಗೈಚ್ಕೊಂಡ್ರ ಯಾರು ಹೋದ್ರು ನೀವು ಹೋಗ್ಬೇಡ, ನಾ ಇರ್ತೀನಿ ಇಲ್ಲೇ. ಬೆಳಿಗ್ಗೆ ನಾಷ್ಟಾ ಮಾಡ್ಕೊಂಡ್ ಹೊಕ್ಕನಿ ಇಲ್ಲಿಂದ. ಹೆಂಗೈತಿ ಅಯ್ಯ ಅಂದ್ರ ಈಗ ಕಾಲ ಹಬರೇಡ್ ಐತ ಅಯ್ಯ, ಯಾವಾಗ ಸ್ವಿಚ್ ಆಫ್ ಹಾಕೋ ಗೊತ್ತಿಲ್ಲ. ಹಾ ಹಿಂಗ ಕೆಮ್ಕೋತ್ ಕೆಮ್ಕೋತ್ ಸಾತಾರ ಮಂದಿ. ಮೈನಿ ನಮ್ ದೋಸ್ತ ಒಬ್ಬ ಮೂವತ್ತಾರು ವಯಸ್ಸು ಸತ್.